ನೀನು ಗೊತ್ತು. ಹಾ ಅಷ್ಟೇ. ಹಾ ಬಿಡಿ ಸುರಿರಿ. ಚೆಲ್ಲಬಿಟ್ಟು ನಾನು ಹೇಳ್ತಾವ್ ನೀ ಚೆಲ್ಬೇಡಿ ಅಂತ.
ಬಿಟ್ಟು
ಅಕ್ಕಪಕ್ಕದವ್ರು ಕರೆದ್ಬಿಟ್ಟು ಅಕ್ಕಿ ಮರಕ್ಕೆ ತುಂಬಿಟ್ಬಿಟ್ಟು ಪೂಜೆ ಮಾಡಿಬಿಟ್ಟು ಸೋಸೆ ಕೇರಿ ಚಿಲ್ಕ ಹಾಕಿ
ಹಂಗೆ ಮಾಡ್ತಾರೆ ಇಲ್ಲಿ.
ಕೆಳಕೊಂದು ಬಟ್ಟೆ ಗಿಟ್ಟೆ ಹಾಕಬೇಕಾಗಿತ್ತ ಅಂತ ಹುಳ್ಳೊಯ್ತವೆ. ಹ್ಞೂ, ಒಂದು ಬಟ್ಟೆ ಹಾಕಳಿ ಯಾಕ ಹುಳ್ಳುಳ್ಳೊಯ್ತವೆ.
ನಾನು ಅವರಲ್ಲಿ
ಅಲ್ಲಿ ಅಲ್ಲಿ
ಚೂರು ಹಿಂದಕ್ಕೆ
ನಮ್ಮ ಸುಧಾ ಆಂಟಿ ಅಂತ ಅಂದ್ರೆ ಅರ್ಥ ಆಗಲ್ಲ. ಓ, ನಮ್ಮ ಫೇವ್ರೇಟ್ ಸುಧಾ ಆಂಟಿ. ಓ, ನನ್ನ ಅವ್ರ ಹೆಸರು ಫುಲ್ ನೇಮ್ ಸುಧಾ ಅಂತ. ಹಲೋ ಹಾಯ್ ನಮಸ್ಕಾರ fam, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ಒಂದು ವ್ಲಾಗ್ನ ನಾನೀಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲೂ ಕೂಡ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ನೋಡ್ತಾ ಇರಿ SheelaRamesh vlog, ಓಕೆನಾ? ಈಗ ಒಂದು ಹಳದಿ ಫಂಕ್ಷನ್ ಇದೆ, ಹಂಗಾಗಿ ಡ್ರೆಸ್ನ ಹಾಕ್ಕೊಂಡಿದ್ದೀನಿ. ಏನೂ ರೆಡಿ ಆಗಿಲ್ಲ, ಹಿಂಗೇನೆ ಹೋಗ್ತಾ ಇರೋದು ಇವಾಗ. ಬನ್ನಿ ಬನ್ನಿ ಹಳದಿ ಫಂಕ್ಷನ್ಗೆ ಹೋಗೋಣ, ಅಲ್ಲಿ ಹೆಂಗಿರುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ, ಓಕೆನಾ?
ಆ ನೀರು ಇಕ್ಕಂಡು ಕರ್ಕ ಬರುವಾಗ ತಕೋ ಹೋಗ್ಬಿಡ್ಬಕ್ಕ. ಆ ನೀರು ಇಕ್ಕಂಡು ಗಂಡು ಕರ್ಕ ಬರ್ತಿಲ್ಲ, ಅವಾಗ ತಕೋ ಹೋಗ್ರಿ ಮಡ್ಗಿ ಹಂಗ. ಏ, ಬನ್ನಿ ಪಕ್ಕದ ಜೊತೆ ಕರ್ಕ ಬರುವ ಅಲ್ಲೇ ಮಡ್ಗು.
ಅರಿಶಿನ ಅಲ್ಲೇ ಹಚ್ಚುತ್ತಾ ಇದ್ದಾರಾ?
ಮಾಡೋದು ಹ್ಮ್ ನಮ್ಮ ಕಡೆ ಹಂಗೆ ಆ ಥರ ಮಾಡ್ತಾರೆ ಅಲ್ವಾ? ನಮ್ಮ ಮಂಡ್ಯ ಕಡೆ ಮಾಡ್ತಾರಲ್ಲ.
ಅವ್ರಿಗೆ ಗೊತ್ತಾಯ್ತು.
ಅಂದ್ರೆ ಇಲ್ಲಿ ಕೂರ್ಗಳಿಯಲ್ಲೆಲ್ಲ ಏನ್ ಮಾಡ್ತಾರೆ ಗೊತ್ತಾ? ಫಸ್ಟ್ ಇಲ್ಲಿ ಕುಣಿಸ್ಬಿಡ್ತಾರೆ, ಅರ್ಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಅರ್ಶಿನ ಸಾರ್ತಾರೆ.
ಇಲ್ಲೇ ಸಾರಿ ಶಾಸ್ತ್ರ ಮಾಡೋದು ಐದು ಜನದ ಕೈಲಿ. ಇಲ್ಲಿ ಕೂರ್ಸೆ ಐದು ಜನ. ಹಾ.
ಆಮೇಲೆ ಏನು ಗೊತ್ತಾ, ಕೂರ್ಗಳಲ್ಲಿ ಒಂದೇ ಶಾಸ್ತ್ರ ಮಾಡೋದು, ಅರ್ಶಿನ ಹಚ್ಚ ಶಾಸ್ತ್ರ. ನೀರು ಇಕ್ಕ ಬಂದ್ಮೇಲೆ ಶಾಸ್ತ್ರ ಮಾಡಲ್ಲ. ನಮ್ಮೂರಲ್ಲೆಲ್ಲ ಎರಡು ಶಾಸ್ತ್ರ ಮಾಡೋದು. ಸ್ನಾನ ಮಾಡ್ಕೊ ಬಂದ್ಮೇಲೂ ರೆಡಿ ಮಾಡಿಸ್ಬಿಟ್ಟು ಎಣ್ ಎಣ್ ಕೂರ್ಸಿ
ಸ್ನಾನ ಮಾಡ್ಕೊ ಬಂದ್ಮೇಲೆ ಇಲ್ಲೂ ಮಾಡ್ತಾರೆ ಕಣಮ್ಮ.
ಮಾಮೂಲಿ ಇದಾಕ್ತಾರಷ್ಟೇ, ಸೆರಕಿ ಇಡಿಸ್ತಾರಷ್ಟೇ.
ಏ, ಇಲ್ಲಿ ನಮ್ ಕಡೆ ಅಕ್ಕಿ ಇಕ್ತಾರೆ, ಇಲ್ಲಿ ಸರಕಿ ಹಿಡಿತಾರೆ.
ನಮ್ಮಲ್ಲೂ ಸೆರಕಿ ಹಿಡಿತೀವಿ.
ಹಾ, ಆದ್ರೆ ಮಾಡ್ತೀವಿ.
ಅಲ್ಲೇ ಸ್ನಾನದ ಮನೆಯಿಂದನೇ ಸೆರಕಿ ಹಿಡ್ಕೊಂಡೆ ಕರ್ಕೊ ಬರೋದು.
ನಾವ್ ಇಲ್ಲಿ ಕರ್ಕೊ ಬಂದ್ ಮಾಡ್ತೀವಿ. ಅದೇ ಒಬ್ಬೊಬ್ರು ಒಂದೊಂದ್
ಮಂಡ್ಯ ಸೈಡ್ ಹಿಂಗೆ.
ನಮ್ ಕಡೆಗೆ ಹಂಗೆ ಸ್ನಾನ ಮಾಡ್ಬಿಟ್ಟು ಆಮೇಲೆ
ನೀವು ಇಲ್ಲಿ ರೀತಿ ತಾನೇ ಮಾಡಿದ್ದು? ಆಂಟಿ ಆಂಟಿ ಇಲ್ಲಿ ತರನೇ ಮಾಡಿದ್ದು ಚಂದ್ರಿಕಂಟಿ.
ಕೂರ್ಗಳಿದ್ಮೇಲೆ
ಕೂರ್ಗಳಿ ತರನೇ ನಮ್ಮ
ಬುಡಿ ಗೀತಕ್ಕ.
ಮದ್ವೆ ಅವ್ರು ಮಾಡೋದ್ರಿಂದ ಅಲ್ಲಿ ಗಂಡು ಮನೇಲಿ
ಇಲ್ಲ ಗಂಡು ಮನೇಲಿ ಕೊಡ್ತಾರಕ್ಕ. ಗಂಡು ಮನೇಲಿ ಕೊಡ್ತೀವಿ.
ನಾವು
ಭತ್ತ ಕೊಡ್ತೀವಿ.
ಗಂಡನ್ ಮನೇಲೂ ಮಾಡ್ತಾರೆ.
ನಾವು ಮಾಡಲ್ಲ.
ನಿಮ್ಮೂರಲ್ಲಿ ಮಾಡಲ್ವಾ?
ಒಂದೊಂದ್ ಕಡೆ ಮಾಡಲ್ಲ.
ಗಂಡನ್ ಮನ್ಲು ಮಾಡ್ಬೇಕು, ಹೆಣ್ಣನ್ ಮನ್ಲು ಮಾಡ್ಬೇಕು.
ಮಾಡ್ತೀವಿ ನಾವು.
ಹಂಗಾರೆ ಮಾಡಿ.
ಕಲ್ತ್ಬಿಟ್ಟು
ನಮ್ ಕಡೆ ಹಂಗಲ್ಲ, ಭತ್ತ ಕೊಡ್ತೀವಿ, ಅಕ್ಕಿ ಮಾಡಲ್ಲ. ಮದ್ವೆ ಮಾಡೋರ್ ಮಾತ್ರ ಅಕ್ಕಿ ಮಾಡ್ಬೇಕು.
ಇದು ಒಚ್ಚರಿ
ಗಾಳಿ ಬರ್ತಾನೆ ಐತೆ.
ಹಂಗೆ ಕಟ್ ಮಾಡಿ ಮುಡ್ಸವ ನಿಂತದು ಅಲ್ಲಿ ಮಡಗು.
ಒಳ್ಕಲ್ಲಿ
ಕಾಯಿ ಹೊಡ್ದು, ಹಣ್ಣು ಮುಡ್ದು, ಕರ್ಪೂರ ಗಂಧ ಕಡೆ ಎಸ್ರಿ ಎಲ್ಲ ಮಾಡ್ರವ. ಮಾಡ್ಬಿಟ್ಟು ಹಿಡೀರವ.
ಐದು ವಾರಕ್ಕೂವೆ ತುಂಬಿಟ್ಟು ಅಕ್ಕಿನ ಸೊಸೈಟಿ ಇಕ್ಕಿದ್ರೆ ತುಂಬ ಮಡಗ್ಬಿಟ್ಟು ಎಲೆ ಅಡಿಕೆ ಎರಡೆರಡು ಬಾಳೆಹಣ್ಣು ಎಲ್ಲ ಮಡಗಿ, ಇಷ್ಟುದ್ದ ಇಷ್ಟುದ್ದ ದಾರನ್ವೇ ಮಾಡಿ ಮಡಗಿ.
ಐದಂಬತ್ತಿ.
ಹಾ, ಐದು ಮೊರಕ್ಕುವೆ.
ಐದು ಐದು ಕಟ್ಬೇಕು.
ಹಾ, ಇದು ಇದು ಬೇಡ, ದಾರ, ಬರೀ ದಾರ.
ಬರೀ ದಾರ, ದಾನಿದ್ ಗಂಟ್ ಬೇಡ ಅಂತೆ.
ದಾನಿದ್ ಗಂಟು ಬೇಡ.
ಹ್ಮ್, ಬರೀ ದಾರ ಎಲ್ಲಿ ಕಟ್ಟಿರಿ? ಮೊರ ಕಟ್ಟಿ?
ಮರದ ಮೇ- ಎಲೆ ಮೇಲೆ ಮಡಗಿ.
ಎಲೆ ಹ್ಮ್, ಸರಿ.
ಇಷ್ಟುದ್ದ ಇಷ್ಟುದ್ದ ಶಾಸ್ತ್ರ ಮಾಡೋರು ಕಟ್ಕತ್ತಾರೆ ತಾಲಿಗೆ.
ಕಾಲ ಕಟ್ಕೊಂಡಾರ?
ಕಾಲಿಗೆ.
ಕಾಲಿಗೆ.
ಕಾಲಿ ಕಟ್ಕೊಂಡಾರ. ಅದಕ್ಕೆ ನಿಮ್ಮೂರಲ್ಲಿ ಹೆಂಗ್ ಮಾಡ್ತಾರೆ ಹಂಗ್ ಮಾಡ್ರ.
ಮಾಡ್ಬೇಕು, ಗಂಡನ ಮಲ್ಲು ಮಾಡ್ಬೇಕು, ಹೆಣ್ಣನ್ ಮಲ್ಲು ಮಾಡ್ಬೇಕು.
ಹೆಣ್ಣು ಮಲ್ಲು ಮಾಡ್ತಾರೆ.
ಹಾ. ಹೆಣ್ಣು ಗಂಡನ್ ನೀರು ಇಕ್ಕಿಲ್ವಾ?
ಬಲೆ ಗೀತಕ್ಕ ಬಲೆ ಶಾಸ್ತ್ರ ಹೇಳ್ಕೊಡ್ತಾ ಇದಾರೆ ನೋಡಿ.
ಏನ್ ಮಾಡಿ ಅದಕ್ಕೆ ವಾ ಪಾಪ, ನಮ್ಮ ಮಕ್ಳಂಗಲ್ವಾ ಹೇಳಿ. ಗೊತ್ತಿಲ್ದೋದ್ರಿಗೆ ಹೇಳ್ಕೊಡೋದು, ಗೊತ್ತಿರೋ ಗೊತ್ತದೆ ಅಂದ್ರೆ ಗೊತ್ತಿಲ್ಲ ಸರಿ.
ಇಸ್ಕೊಳ್ಳಿ.
ನಮ್ಮೂರಲ್ಲಿ ಮುಂಚಿತನೇ ಮಾಡ್ಬಿಡ್ತೀವಿ.
What What happening?
ಒಂದು ಐದಾರು ದಿವಸ. ಬರ್ತಾನಲ್ಲ ಅಕ್ಕಿನ.
ನಮ್ ಕಡೆ
ಇವಾಗ ಗಂಧ ಕಡ್ಡಿ ಕಸಕ, ಗಂಧ ಕಡ್ಡಿ ಕಸ್ಬಿಟ್ಟು ಮುರ್ದಿಕ್ಕ
ಐದಾರು ಅಕ್ಕಪಕ್ಕದವ್ರು ಕರೆದ್ಬಿಟ್ಟು ಅಕ್ಕಿ ಮೊರಕ್ ತುಂಬಿಟ್ಬಿಟ್ಟು ಪೂಜೆ ಮಾಡ್ಬಿಟ್ಟು ಅದು ಸೋಸೆ ಕೇರಿ ಚಿಲ್ಕ ಹಾಕಿ ಮಡಗ್ಬಿಡ್ತಾರೆ.
ನಮ್ ಕಡೆ ಹಂಗೆ ಮಾಡ್ತಾರೆ ಇಲ್ಲಿ.
ಕೆಳಕೊಂದ್ ಬಟ್ಟೆ ಗಿಟ್ಟೆ ಹಾಕಬೇಕಾಗಿತ್ತ ಅಂತ ಉಳ್ಳೊಯ್ತಾವೆ. ಹ್ಞೂ, ಒಂದ್ ಬಟ್ಟೆ ಹಾಕಳಿ ಅಕ್ಕ, ಉಳ್ಳುಳ್ಳೊಯ್ತಾವೆ. ಪೂಜೆ ಮಾಡೋ ಹೊತ್ತಲ್ಲಿ ಉಳ್ಬಿಟ್ಟವು.
ಟೀನೋ ಎಲ್ಲ ಇಡೀ ಊರೇ ಕರೀತಾರೆ. ಅಂದ್ರೆ ನಮ್ದು ಒಂದು ಜಾತಿ ಇರೋದ್ರಿಂದ ನಮ್ ಕಡೆ ಎಲ್ಲರೂ ಕರೀತಾರೆ.
ಕೊಡಿ ಬಟ್ಟೆ ಕೊಡಿ ಗೀತಕ್ಕ, ಉಳ್ಳೊಯ್ತದೆ. ಯ- ಎಲ್ಲಕ್ಕೂ ಹಾಕಿ ಎತ್ಬಿಡಿ.
ಹಂಗ್ ಮಡಗ್ರವ ಹಂಗೆ.
ಉದ್ದಕ್ಕೆ ಹಾಸಿ.
ಆಮೇಲೆ ಅದು ಮನೆ
ಎರಡು ಮುಡ್ಕೆಲ್ಲ.
ಎರಡು ಮುಡಿಕೆಲ್ಲ ಹಾಕಿ ಅಕ್ಕ.
ಟಾರ್ಪಲ್.
ಹಾಂ.
ಮೇಲ್ ಜಾರ್ಕೊಳಕಿಲ್ಲ.
ಮೇಲ್ ಜಾರ್ ಕಳಿಕಿಲ್ಲ.
ಮೇಲ್
ಕೆಳಗ್ ಜಾರದು ಮಾತ್ರ ಮೇಲ್ ಜಾರದು.
ಏನ್ ಮಾಡ್ತಾರೆ ಮನೆ ಅವನೇ ಮನೆಗೆ ಬೇಕಾಗಿಂದ ಮಾಡ್ಸ್ಕೊತಾರೆ.
ಹಾಸ್ಬಿಟ್ಟು ಮಡಗಿ.
ಅದೊಂದು ಪದ್ಧತಿ ಎಲ್ಲ.
ಹ್ಮ್, ಮಡಗಿ ಇವಾಗ.
ಗೀತಕ್ಕ.
ನೀವು ಕಟ್ಟಿದ್ಮೇಲೆ
ಇಟ್ಕೊಳ್ಳಿದ ಅದು ವೇಲಾಸಿ ಆ ಕಡೆಗೆ.
ಹಾಂ, ಇವಾಗ ಸರಿ.
ಜಾರುತ್ತೆ.
ಒಂಚೂರು ಕೆಳಗಡೆ ಬೆಂಡ್ ಮಾಡಿ, ಬೆಂಡ್ ಮಾಡಿ ಸರಿ.
ಇಕ್ಕವ ಅರ್ಶಿನ ಕುಂಕುಮ ಇವಾಗ ಗಂಧ ಕಡ್ಡಿ ಕಸ್ರವ.
ಒಳ್ಕಲ್ಗೋಯ್ಕೆ ಅರ್ಶಿನ ಕುಂಕುಮ. ಸುಮಾರಾಗಿ.
ಸುಮಾರಾಗಿ ಇಕ್ಕಿ.
ಒಂದೊಂದ್ ಚೂರು ಇಕ್ಕಿ.
ಇಕ್ಕಿದ್ರೆ ಕಾಣಿಸ್ತದೆ ಕಂತ ಇಕ್ಕಿ. ಹ್ಞೂ, ಒಂಚೂರು ತ್ಯಾವ ಮಾಡಿದ್ರೆ ಆಗೋದು. ಓ ನಡಿರ, ನಡ್ರ ನಡ್ರ ಒಳಕ್ಕೆ ನಡ್ರ ಸೈಡಲ್ಲಿ. ಮತ್ತೆ ನಾವು ಬಂದ್ಮೇಲೆ ನಡಿಲೇಬೇಕು.
ಕಲ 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 ಕಲ.
ನಡಿ ಒಳಕ್ಕೆ, ಹಂಗ ಅನ್ಬಿಡ್ದು ನಿಂತ್ಕೋತಾಗೆ. ಇಲ್ಲಿ ಬಾ, ಇಲ್ಲಿ ನಿಂತ್ಕೋ, ನಿಂತ್ಕೋ. ಅಯ್ಯೋ ಛೇ, ಪಾಪ. ಒಳಕಲ್ ಬಿಟ್ಬಿಡಿ ಹಾಗೆ.
ನೀವು ಕುಟ್ರೆ ಇರು, ಹಿರಿಯಳಾಗಿ ಕುಟ್ವೆ. ಅಷ್ಟು ಸೀರೆ ಉಟ್ಕೊ ಬಂದಿದಿ.
ಚಂದ್ರಿಕಾ ಎಲ್ಲಿ ಪಾಯಿಂಟ್ ಮಾಡಿದ್ದೆ? ಕೊಟ್ಬಿಟ್ಟು ಇತ್ತ ಬನ್ನಿ. ಐದ್ ಜನ ಸರೋದ್ವಲ್ಲ ನೋಡು, ನೀನ್ ಏನೋ ಮಾಡಿದ್ಯ.
ನಾನು ಏನೋ ಮಾಡಿವ್ನಿ ಕಣವ, ಮಾಡಿದ್ ಗೊತ್ತಾಗೋಗದಲ್ಲ.
ನಿಧಾನಕ್ಕೆ ಕುಟ್ಟಿ ಹೋಲಿ. ಏಯ್.
ಕೆಳಗಡೆ ಮನೇಲಿ ಇತ್ತು ಅದು ಹಂಗೆ
ಹಸಿ ಅಕ್ಕಿನಾರ ಹಾಕ್ಬೇಕು. ಹಾ.
ಹ್ಮ್.
ಆಮೇಲೆ ತಕೋಬೋದಾಗಿತ್ತು ನಾವು. ಅಯ್ಯಲ್ಲ ಹಾಕ್ತೀವಿ. ಆಮೇಲೆ ತಗೊಮ್ಮ, ಅಲ್ಲಿ ತಟ್ಟೆ ಮಡಗ್ರಿ.
ನೀವೆಲ್ಲ ಕುಂಕುಮ ತಗೊಂಡ್ರ ಹಿಡಿಯೋರು?
ನಾ ತಗೊಂಡೆ.
ಅವ್ನ್ ಎಲ್ಲ ಅಲ್ಲಲ್ಲೇ ಕುಂಕುಮ ತಗೊಬಿಡಿ.
ಹಾಕಿ ಹಾಕಿ. ನಾವು ಒಳ್ಳೆ ಇಟ್ಕೊಂಡಿವಲ್ಲ.
ಒಂದ್ ಅಕ್ಕಿ ಒಂದ್ ಭತ್ತ ಮಾಡ್ಬೇಕಂತೆ.
ಆ, ನಾನ್ಯಾ ಜೊತೆ ಬನ್ನಿ. ಹ್ಮ್.
ಕೆಳಗಡೆ ಆಗಿರ್ತವೆ ನೋಡು.
ಕುಂಕುಮ ತಗೊಳ್ಳಿ, ಅಲ್ಲಲ್ಲೇ ಎಲೆ ಅಡಿಕೆ ಎತ್ಕೊಬಿಡಿ ನೀವು ಶಾಸ್ತ್ರ ಮಾಡಿದವರು. ಆಗ್ನಿಲ್ವಾ ಗೀತಕ್ಕ? ಅಕ್ಕಿ ಕಾಣಿಸ್ತಾ ಇಲ್ವ ನೋಡಿ ಒಂದೆರಡು. ಕೋಪಿದೋಯ್ತವೆ, ಒಳಕೆ ಮಡ್ಬಿಡ್ಬೇಕಾಗಿತ್ತು, ಜಾರ್ಕತ್ತವೆ.
ಅಕ್ಷತೆ ಒಂದೊಂಚೂರು ಹಾಕ್ಬಿಟ್ಟು ಮಧ್ಯಕ್ಕೆ.
ಲೆಕ್ಕ ಹಿಂಗ್ ನಿಂತ್ಕಕ್ಕ ಅಲ್ವಾ?
ಚೆನ್ನಾಗಿರೋ ಒಂದು ಗ್ರ್ಯಾಂಡಾಗಿರೋ ಸೀರೆ ಉಟ್ಕೊಂಡು, ತಲೆ ಬಾಚ್ಕೊಂಡು, ಹೂ ಮುಡ್ಕೊಂಡು ಬರ್ದನೆ ಹಿಂಗೆ ಬಂದ್ಬಿಟ್ಟು. ಹಾ,
ನೀನೇನು ಮಾಡ
ಮಾಡ್ತಾ ಇದ್ದೀನ, ಮಾಡ್ತಾ ಇದ್ದೀನಲ್ಲ ನಾನು.
ತಕೋ ಬಾಯಿ, ಏನೇನ್ ಮಾಡೋದು?
ಮಾಡ್ತಾ ಇದ್ದೀನಲ್ಲ ನಾನು. ನೀ- ನೀವೇನು ನೀವೇನು ಹೇಳ್ಬಿಟ್ ನೀವೇನು ಹೇಳ್ಬಿಟ್ ನೀನೇ ನೀವ್ ನೀವ್ ಹೇಳ್ಬಿಟ್ರೆ ನಾನು ಬಿಟ್ಬಿಟ್ಟನ?
ಎಲ್ಲ ನನ್ ಕೇಳ್ತಾವ್ರೆ. ಎಲ್ಲ ತಾವು ವಿಡಿಯೋ ಮಾಡಾಕ್ಬಿಟ್ಟಿದ್ದೆ ನನ್ನ.
ಅಷ್ಟೇ.
ಮಾಡ್ರವ.
ನಾನು ಅದಕ್ಕೆ ಅಂದ್ರೆ ಭಾಗ್ಯಕ್ಕನ್ಗೆ ಒಂದು ಅರಿಶಿನ ಸೀರೆ ತಂದಿದ್ರೆ ಉಟ್ಕೊಬಿಟ್ಟು.
ನಾನು ಹೇಳಿದ್ನಲ್ಲ ನೀವು ಶುರು ಮಾಡಿ ಫಸ್ಟು ಅಂತ.
ಅಲ್ಲಿ ಮಡ್ಗವ್ರೆ, ಅಲ್ಲಿ ಮಡ್ಗವ್ರೆ, ಮಡುಗ್ತಾರೆ ಮಡುಗ್ತಾರೆ.
ಮಡ್ಗವ್ರೆ. ಇನ್ನೇನ್ ಮಡ್ಬೇಕವ?
ಹ್ಮ್ ಆಯ್ತಲ್ಲ, ಬರ್ರ ಹೆಚ್ಚನೆ.
ಮರದೊಳಿಕೆ ಸುರ್ದಿರಾ? ಮರದೊಳಿಕೆ ಸುರ್ದ್ ಬಿಟ್ಟಿರಾ?
ಫಸ್ಟ್ ಒಂದ್ ಮಾಡ್ಬಿಡುಮ. ಮಾಡೋದ್ ಚೀಲ ತುಂಬುದು.
ಹ್ಮ್ ಅದ್ನೇಯ.
ಈಗ ಆಮೇಲೆ ತಕತೀವಿ ಬಿಡಿ. ಐದ್ ಜನ ನಾವು ಶಾಸ್ತ್ರ ಮಾಡಿದ್ಮೇಲೆ ತಕತೀವಿ, ಎತ್ ಮಾಡ್ತೀವಿ.
ಆ ಸೈಡ್ಗೆ ಎತ್ ಮಾಡ್ಬಿಟ್ಟು ಕಳಿಕೆ ಬಕ್ಕಳಿ ಅಕ್ಕಿ ಅತ್ತಾಗ ಇತ್ತಾಗ ಆರ್ತವೆ ಗೋರ್ಕಳಿ ಕದ್ದ.
ಹಾ. ಮುಂದಕ್ಕೆ ಬರೋ.
ಹೂವೆಲ್ಲ ನೆತ್ಕೊಬಿಟ್ಟು ಒನಿರಿ.
ಹಾ.
ಒಬ್ರು ಮರ ಒಬ್ರು ತಗುಸ್ದಂಗೆ.
ಹ್ಮ್ ಗೌರಕ್ಕ ತೋರ್ಸು ಫಸ್ಟ್ ಫಸ್ಟ್.
ಹಾ ಲಕ್ಷ್ಮಕ್ಕ, ನೀನು ಒನಿ, ನೀನು ನನ್ಗ್ ಗೊತ್ತು. ಹಾ ಅಷ್ಟೇ. ಹಾ ಬಿಡಿ, ಸುರಿರಿ. ಚೆಲ್ಲೆ ಬಿಟ್ಟು ನಾನು ಹೇಳ್ತಾವ್ ನೀ ಚೆಲ್ಬೇಡಿ ಅಂತ
ಒಬ್ಬೊಬ್ರು ಒಬ್ಬೊಬ್ರು
ಮಾಡಿ.
ಮೂರ್ ಮೂರ್ ಸಲ ಮಾಡಿ ಲಾಸ್ಟ್ ಒಂದೊಂದು.
ಮರದೊಳಗೆ ಒಂದ್ ನಾಲ್ಕು ಬಿಟ್ಬಿಟ್ಟು ಎತ್ತಿ ಎತ್ತಾಗ ಅದಕ್ಕೆ ಗೋರಿ.
ಹ್ಮ್ ಕೊಡು, ಚೀಲ ಕೊಡು, ತುಂಬಿಡ್ತೀವಿ ಅಲ್ಲಿಗೆ.
ಒಂದು ಒಂದ್ಸಲ ಆಗ್ಲಿಲ್ಲ.
ಹಾ, ಹಾಕ್ಬಿಟ್ಟು ಹಾ ಎತ್ಬಿಟ್ಟು ಸುರ್ದ್ಬಿಟ್ಟು ಎತ್ಕೊಳ್ಳಿ. ಚೀಲ ತುಂಬಿಡುಮ.
ಎತ್ಕಳೆ, ತುಂಬ ತುಂಬ ಎತ್ಕೊಳ್ಳಿ ಎಲ್ಲ ಸುರೀರಿ.
ಹಾ, ಚೀಲ ತುಂಬಿಡು.
ಎಲ್ಲ ಮರ ತುಂಬ್ಕೊಳ್ಳಿ ನೀವೇ, ತುಂಬಿ ತುಂಬಿ ಹಾಕಿ.
ತುಂಬ್ಕೊಳ್ಳಿ.
ಬ್ಯಾಡ ಕಣಕ್ಕೆ ನಮ್ಗೆ.
ಮಡಗ್ಬಿಟ್ಟಿ.
ಕೊಡವ ಕೊಡವ.
ಹಾಕಿಲ್ಲ. ಹಾ, ಸರಿ ಅವ.
ಹಾಕಿ ಅದಕ್ಕೆ ತುಂಬ ಮಾಡ್ಬಿಟ್ಟು ಜಾರ್.
ಸರಿ ಸರಿ. ಯಾಕೆಂದ್ರೆ ಯಾವಾಗ ಸ್ವಲ್ಪ
ಇನ್ನು ಅವ ಅಲ್ಲೇ ಚೆಲ್ಲಾಡೋಯ್ತವಪ್ಪ.
ಹಾ.
ತಾನೇ ಅವರೇ ಮಾಡುವ.
ಅವ್ರ ಕೈಲಿ ಮಾಡಕ್
ನಿಮ್ದು ಲೇಟಾಗಿ ರೆಡಿ ಆಗುತ್ತೆ.
ಲೇಟಾಗಿ ರೆಡಿ.
ಲೇಟಾಗಿ ರೆಡಿ.
ಹ್ಞೂ,
ಡ್ರೆಸ್ ಎಲ್ಲ ಏನಿಲ್ಲ ಮಾಡೋ ಜರ್ಕಿನ್.
ಮಾಡುವ ಮೊನ್ನೆ ಕೈ ತಗೊಬಿಡುವ, ಮೊನ್ನೆ ಕೈ ತಗೊಬಿಡು.
ಮಾಡು, ಕೈ ತೊಳ್ಕೊಬರು.
ನಾನು ಎಷ್ಟಿದ್ರು ಏನ್ ಮರ್ತೋಯ್ತವ.
ಅಕ್ಕ ಇರ್ಬೇಕು ಇಲ್ಲಿ ಹೇಳ್ಕೊಡಕ್ಕೆ.
ಎಷ್ಟೇ ಇದ್ರು ಒಂದ್ಸತಿ ಮಾಡ್ತೇವೆ.
ಅಂದ್ರೆ ನಮ್ಮ ಸವಿತಂಗೆಲ್ಲ ಗೊತ್ತಿಲ್ಲ ಸಂಖ್ಯೆ.
ದೀಪ ದೀಪ.
ದೀಪದ ಬೆತ್ತ ನೋಡ್ಕೊಂಡ್ ಮಾಡ್ರವ. ಮುಂಚೆ ಹಿಂದಕ್ಕೆ ಕೇಳ್ತಾನವ ದೀಪವ.
ಇಲ್ಲ ಇಲ್ಲ ಇಲ್ಲ, ನಾನು ಅವರಲ್ಲಿ
ಅಲ್ಲಿ ಅಲ್ಲಿ.
ಹಾಂ, ಅಲ್ಲಿ ಚೂರು ಹಿಂದಕ್ಕೆ ಮಾಡ್ಬಿಡು ಲಕ್ಷ್ಮಕ್ಕ, ಚೂರು ಹಿಂದಕ್ಕೆ ಮಾಡಂಗ್ ಮಾಡು.
ಅರ್ಧ ಆ ಕಡೆ ಮಡ್ಗವ ಮಡ್ಗವ, ಆ ಕಡೆಗೆ ಕೆಳಗೆ ಮಡ್ಗವ ಮಾಡ್ರವ.
ಹಾಂ. ನಾಗಕ್ಕ.
ನಾವು
ಒಂದ್ ಬ್ಯಾಚು ಉಮಾ.
ಗೀತಕ್ಕ, ಚಂದ್ರಿಕಾಂಟಿ ಹೇಳ್ತು ಗೀತಾ ಊಟ ಮಾಡೋದ್ ತೆಗಿ ಅಂತ.
ಪಡ್ವಾರಳ್ಳಿಗೆ ಹೋಗೋಳೆ ಅಂತ ನಾ ತಿಳ್ಕದ.
ನನ್ ಮರ್ಕ ಕೂತಿದೆ ಗೀತಕ್ಕ, ಚಂದ್ರಿಕಾಂಟಿನೇ ಹೇಳಿದ್ದು ಗೀತಾ ಊಟ ಮಾಡೋದ್ ತೆಗಿ ಅಂತ.
ಊಟ ಮಾಡ ಬತ್ತೆಲ್ಲ ಬಿಟ್ಟಂತಂದು ಊಟ ಮಾಡೋ ತೆಗಿಯಕ್ಕಿಲ್ವಾ?
ಏ ಚೆನ್ನಾಗಿ ಬರ್ತಾ ಇದ್ದಿ ಬಿಡು.
ಚೆನ್ನಾಗಿ ಕಾಣಿಸ್ತಾ ಇಲ್ವಾ ಆಂಟಿ?
ಹ್ಮ್ ಚೆನ್ನಾಗಿ.
ನನ್ನ ಫೋನಲ್ಲೇ ಚೆನ್ನಾಗಿ ಕಾಣಿಸ್ತಾರೆ ಎಲ್ಲ.
ಹ್ಮ್
ಲಕ್ಷ್ಮಿಯಪ್ಪ ಕ್ಯಾಮ್.
ಏ ನಾ ಚೆನ್ನಾಗಿ ಕಾಣಿಸಲ್ಲ ಬಿಡು, ನಾ ತಲೆನು ಬಚ್ಚಿಲ್ಲ ಏನು ಬಚ್ಚಿಲ್ಲ.
ಚೆನ್ನಾಗಿದೆ ಬಿಡುವ.
ಹಾಕಿದ್ರೆ ಚೆನ್ನಾಗಿ ಕಾಣೋದು. ಮಧು ಸ್ಮೈಲ್.
ಹ್ಮ್.
ಶಿಲಾ ನಮ್
ಹಾಗೆ ಹಳದಿ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗಿ ನನ್ನ ಮಗಳು ಕೂತಿದ್ಲು. ಕೂತಿರೋ ಸ್ವಲ್ಪ ಪಾರ್ಲರ್ಗೆ ಹೋಗಿದ್ದು ಬರ್ತೀನಿ ಅಂತ ಹೇಳಿ ಬಂದೆ. ಐಬ್ರೋಸ್ ಎಲ್ಲ ಮಾಡಿಸ್ಬೇಕಾಗಿತ್ತು. ಐಬ್ರೋಸ್ ಎಲ್ಲ ತುಂಬ ಅಂದರೆ ತುಂಬಾ ಬಂದ್ಬಿಟ್ಟೈತೆ ನೋಡಿ. ಐಬ್ರೋಸ್ ಮಾಡಿಸೋದಕ್ಕೂ ಟೈಮ್ ಆಗಿರಲಿಲ್ಲ. ಸೊ ಹಾಗಾಗಿ ಬಂದೆ. ಹಾಗೆ ಪಾರ್ಲರಿಂದ ಬಂದು ರೆಡಿ ಕೂಡ ಆಗಿದ್ದೀನಿ. ಎಸ್, ಇವತ್ತೇ ಹಳದಿ ಶಾಸ್ತ್ರ ಜೊತೆಗೆ ರಿಸೆಪ್ಷನ್ ಕೂಡ ಇದೆ. ರಿಸೆಪ್ಷನ್ ಬಂದು ಮಂಡ್ಯದಲ್ಲಿ ಇರೋದು ಮದುವೆ. ಹಾಗಾಗಿ ಬೆಳಗ್ಗೆಗೆ ಹೋಗೋಕ್ಕಾಗಲ್ಲ, ಈಗಲೇ ರಿಸೆಪ್ಷನ್ ಅಟೆಂಡ್ ಮಾಡೋಣ ಅಂತ ಹೇಳಿ ನಾನು, ಹಸ್ಬೆಂಡ್ ಮತ್ತು ನನ್ನ ಮಗ ಮೂರು ಜನ ಹೋಗ್ತಾ ಇದ್ದೀವಿ. ನಂದು ಮತ್ತು ನನ್ನ ಮಗಂದು ರೆಡಿ ಆಯಿತು. ಅವರಪ್ಪ ಈಗ ಫ್ರೆಶ್ ಅಪ್ ಆಗ್ತಾ ಇದ್ದಾರೆ. ಪಿಂಕುನೆಲ್ಲ ವಾಕಿಂಗ್ ಮುಗಿಸ್ಕೊಬಂದು ಹೊರಡ್ಬೇಕಷ್ಟೆ. ಬಸ್ಸಲ್ಲಿ ಕೂತಿದ್ದೀವಿ. ಫೈವ್ ಫೈವ್ ತರ್ಟಿಗೆಲ್ಲ ಬಸ್ ಹೊರಡುತ್ತೆ ಅಂದರು. ಮಂಡ್ಯ ತನಕ ಹೋಗ್ತಾ ಇರೋದು. ಬಟ್ ಸೆವೆನಿಗೆ ಬಂದರೂ ಬಸ್ ಹೊರಟಿಲ್ಲ. ಎಲ್ಲರೂ ವೆಯ್ಟ್ ಮಾಡ್ತಾಯಿದ್ದೀವಿ. ಎಷ್ಟೊತ್ತು ಹೊರಡುತ್ತೆ ಗೊತ್ತಿಲ್ಲ. ಬೇಗ ಹೋದರೆ ಬೇಗ ಬರ್ಬೋದು, ಲೇಟಾಗಿ ಹೋದರೆ ಲೇಟಾಗಿ ಹೋಗುತ್ತೆ. ಎಲ್ಲರೂ ವೆಯ್ಟ್ ಮಾಡ್ತಾಯಿದ್ದೀವಿ. ಸುಧು ಕಾಣಿಸ್ತಾ ನಮ್ಮ ಸುಧಾ ಆಂಟಿ ನೋಡಿ, ನಮ್ಮ ಸುಧಾ ಆಂಟಿ ಒಬ್ಬರೇ ಆಯ್ ಮಾಡ್ತಾ ಇರೋದು.
ಪಕ್ಕದ ಮನೆ ಆಂಟಿ ಅಂತ ಹೇಳು.
ಹ್ಞೂ, ಸು ನಮ್ಮ ಸುಧಾ ಆಂಟಿ ಅಂತಲೇ ಹೇಳ್ದೆ ನಾನು.
ಜೋರಾಗಿ ಹೇಳು.
ಹ್ಞೂ, ನಮ್ಮ ಪಕ್ಕದ ಮನೆಯವರು ಫ್ರೆಂಡ್ಸ್, ನಮ್ಮ ಪಕ್ಕದ ಮನೆಯಲ್ಲೇ ಇರೋದು. ನಮ್ಮ ಸುಧಾ ಆಂಟಿ ಅಂತ ಅಂದರೆ ಅರ್ಥ ಆಗಲ್ಲ.
ಫೇವ್ರೇಟ್ ಸುಧಾ ಆಂಟಿ ಹೇಳು.
ಹ್ಞೂ, ನಮ್ಮ ಫೇವ್ರೇಟ್ ಸುಧಾ ಆಂಟಿ.
ನಮ್ಮ ಫೇವ್ರೇಟ್ ಸುಧು ಅನ್ನು.
ಆ ಹ್ಞೂ, ನನ್ನ ಫೇ ಅವ್ರ ಹೆಸರು ಫುಲ್ ನೇಮ್ ಸುಧಾ ಅಂತ ಹೇಳಿ.
ನಮ್ಮ ಫೇವ್ರೇಟ್ ಸುಧು ಅನ್ನು.
ನನಗೆ ಪ್ರೀತಿ ಜಾಸ್ತಿ ಆದಾಗ ಏನ್ ಮಾಡ್ತಾ ಇದೀಯಾ ಸುಧು ಅಂತಾನೆ ಕರೆಯೋದು. ಅಂಕಲ್ ಹಂಗೆ ಕರೀತಾರೆ. ಅಂಕಲ್ ಹತ್ರ ಕೇಳಿಸ್ಕ ಕೇಳಿಸ್ಕೊಂಡು ನಾನು ಹಂಗೆ ಪ್ರೀತಿ ಜಾಸ್ತಿ ಆದಾಗ ಸುಧು ಅಂತಾನೆ ಕರೆಯೋದು. ಅವ್ರ ಅವ್ರು ನೋಡಿ ತೋರ್ಸೋದೇ ಇಲ್ಲ ಅವರು. ಆ ಕಡೆ ಮೂಲೆಯಲ್ಲಿ ಬೇರೆ ಕೂತ್ಬಿಟ್ಟವ್ರೆ, ಅವ್ರಿಗೆ ಲೈಟ್ ಬೀಳ್ತಾ ಇಲ್ಲ. ನಾನು ಹಳದಿ ಶಾಸ್ತ್ರದಲ್ಲಿ ತೋರ್ಸಿದೀನಿ, ಇವಾಗ ಮುಚ್ಕೊಬಿಟ್ರೆ ಏನ್ ಬಂತು? ಆ ಹಳದಿ ಶಾಸ್ತ್ರದಲ್ಲೇ ತೋರ್ಸಿದೀನಲ್ಲ. ಹ್ಞೂ, ಚೆನ್ನಾಗಿ ತೋರ್ಸಿದೀನಿ ಹಳದಿ ಶಾಸ್ತ್ರದಲ್ಲಿ. ಹ್ಞೂ, ಎಲ್ಲ ವೇಟ್ ಮಾಡ್ತಾ ಇದೀವಿ ಬಸ್ ಎಷ್ಟೊತ್ತು ಹೊರಡುತ್ತೆ ಅಂತ. ಹೊರಡ್ತಾ ಇಲ್ಲ. ಏನೋ ನನ್ನ ಮಗ ಮುಂದಿನ ಸೀಟೇ ಹಿಡ್ಕೊ ಕೂತಿದ್ದ ಫ್ರೆಂಡ್ಸ್.
ಏಯ್ ಕುಂತ್ಕಲ್ಲೇ. ಓ ಫ್ರೀ ಬಿಟ್ಟವನಿಲ್ಲ, ಸೀಟ್ ಫ್ರೀ ಬಿಟ್ಟವನಲ್ಲ.
ಯಪ್ಪ, ಅಲೆ ತಲೆನೋವು ಗೊತ್ತು ಕಣ್ರಿ ಅಲ್ವಾ?
ಫ್ಯಾನ್ ಆನ್ ಮಾಡ್ತಾರೆ ಎ ಸಿ.
ಡೋರ್ ಕ್ಲೋಸ್ ಮಾಡಕ್ಕೆ ಹೇಳಿ.
ಗುರು, ಬಳಗಳ ಮೇಲೆ ನಡಿ ಗುರು, ಅಲ್ಲ ಅವ್ರ.
ಡೋರ್ ಕ್ಲೋಸ್ ಮಾಡ್ಬಿಡಿ ಅನ್ನಿ. ಡೋರ್ ಕ್ಲೋಸ್ ಮಾಡೋ ಅಂದ್ರೆ ಹಿಂಗೆ.
ಡೋರ್ ಲಾಕ್ ಮಾಡಪ್ಪ ಇದು.
ಅಂತೂ ಇಂತೂ ಏಳು ಗಂಟೆಗೆ ಹೊರಟ್ವಿ. ಆಂಟಿ, ಸರಿಯಾ? ಏಳು ಗಂಟೆ ಮುಂಚೆನೆ ಹೊರಟ್ಬಿಡ್ತು, ಸರಿ ತಾನೇ?
ಸರಿ.
ಫೈನಲಿ ನಾವಿವಾಗ ಮದುವೆ ನಡೀತಾ ಇರುವಂಥ ಜಾಗಕ್ಕೆ ಬಂದ್ವಿ. ಮದುವೆ ಬಂದು ಆವಾಗಲೇ ಹೇಳ್ದಂಗೆ ಮಂಡ್ಯದ ಹತ್ರ ದೇವಸ್ಥಾನದಲ್ಲಿ ನಡೀತಾ ಇರೋದು. ದೇವಸ್ಥಾನ ಬಂದು ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ ಅಂತ ಹೇಳಿ ತುಂಬ ಅಂದರೆ ತುಂಬಾ ದೊಡ್ಡದಾಗಿದೆ ದೇವಸ್ಥಾನ. ಹಾಗೆ ಹೊರಗಡೆ ಆವರಣ ಕೂಡ ತುಂಬ ಅಂದರೆ ತುಂಬಾ ವಿಶಾಲವಾಗಿದೆ. ಹಾಗಾಗಿ ಮದುವೆನ ಆರಾಮ್ಸೆ ಮಾಡ್ಬೋದು, ಯಾವುದೇ ಥರದ ತೊಂದರೆನೂ ಇಲ್ಲ. ನಾವು ಕೂಡ ಬಂದು ದೇವ್ರ ದರ್ಶನ ಎಲ್ಲನೂ ಮಾಡಿಕೊಂಡು, ಹೊರಗಡೆ ಎಲ್ಲ ಮಾತಾಡಿಕೊಂಡು, ದೇವ್ರ ದರ್ಶನ ಮಾಡಿಕೊಂಡು ಇವಾಗ ರಿಸೆಪ್ಷನ್ ನಡೀತಾ ಇರೋ ಜಾಗಕ್ಕೆ ಹೋಗಿ ಅಲ್ಲಿ ಹುಡುಗ ಹುಡುಗಿನ ಮಾತಾಡಿಸ್ಕೊಂಡು ಊಟಕ್ಕೆ ಹೊರಡಬೇಕು. ಯಾಕಪ್ಪ ಅಂದರೆ ಆಲ್ರೆಡಿ ನಾವು ಬಂದಾಗಲೇ ಲೇಟಾಗಿ ಹೋಗಿದೆ. ಆಗಲೇ ಟೈಮ್ ಬಂದು ನೈನ್ ನೈನ್ ತರ್ಟಿ ಈ ಥರ ಹೋಗಿದೆ. ಬಸ್ಸು ಸ್ವಲ್ಪ ರೋಡ್ ಮಿಸ್ ಆಯಿತು, ಹಂಗಾಗಿ ಆ ಕಡೆ ಈ ಕಡೆ ಸುತ್ತಕೊಂಡು ಕರ್ಕೊಬರೋಷ್ಟರಲ್ಲಿ ಸ್ವಲ್ಪ ಲೇಟೇ ಆಯಿತು ಅಂತ ಹೇಳ್ಬೋದು. ಸೊ ಫೈನಲಿ ಬಂದು ರಿಸೆಪ್ಷನ್ ಹಾಲಲ್ಲಿ ಫೋಟೋ ಎಲ್ಲ ತೆಗೆಸ್ಕೊಂಡು ಇವಾಗ ಎಲ್ಲರೂ ಊಟಕ್ಕೆ ಹೋಗ್ತಾ ಇದ್ದೀವಿ. ಹಾಗೆ ಎಲ್ಲ ಊಟ ಎಲ್ಲ ಮುಗಿಸ್ಕೊಂಡಾಯಿತು. ಇವಾಗ ಅಲ್ಲೇನು ವೀಡಿಯೋ ಮಾಡ್ಕೊಳ್ಳಿಕ್ಕೆ ಹೋಗಲಿಲ್ಲ. ಊಟ ಎಲ್ಲ ಮುಗಿಸ್ಕೊಬಂದು ಇವಾಗ ಅರಿಶಿನ ಕುಂಕುಮ ತಗೊಂಡು, ಎಲೆ ತಗೊಂಡು ಇವಾಗ ಮಾಮೂಲಿ ಬಸ್ಸಿಗೆ ಹೋಗೋದಷ್ಟೇ. ಟೈಮ್ ಬಂದು ಆಲೇ ಟೆನ್ ಟೆನ್ ತರ್ಟಿ ಈ ಥರ ಹೋಗಿದೆ. ಬೇಗ ಬೇಗ ಹೊರಡಬೇಕು. ಇನ್ನು ಊರಿಗೆ ಹೋಗಿ ಮೈಸೂರಿಗೆ ಹೋಗಿ ತಲುಪುವಷ್ಟರಲ್ಲಿ ಲೇಟ್ ಆಗುತ್ತೆ ಅಂತ ಹೇಳಿ ಹೊರಡ್ತಾ ಇದ್ದೀವಿ. ಇಲ್ಲಿ ವಿಶೇಷ ಏನಪ್ಪ ಅಂತ ಅಂದರೆ, ಗಾದೆ ಇದ್ದಂಗೆ ಬ ಏನು ಬಡವ್ರ ಮನೆ ಊಟ ಚೆಂದ, ದೊಡ್ಡವ್ರ ಮನೆ ನೋಟ ಚೆಂದ ಅನ್ನೋ ಗಾದೆ ಇದೆಯಲ್ಲ, ಅದು ಇಲ್ಲಿಗೆ ಪರ್ಫೆಕ್ಟಾಗಿ ಮ್ಯಾಚ್ ಆಯಿತು ಅಂತ ಹೇಳ್ಬೋದು. ಊಟ ಅಂತ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಹಾಗೆ ಬಡಿಸೋರು ಕೂಡ ಅಷ್ಟೇ ಎಷ್ಟು ನಗ್ನಗ್ತಾ ಸಮಾಧಾನವಾಗಿ ಬಡಿಸ್ತಾಯಿದ್ರು. ಅದಾದಮೇಲೆ ಏನಾದರೂ ಕೇಳಿದ್ರು ಎಷ್ಟು ಸಮಾಧಾನವಾಗಿ ತಂದು ಬಡಿಸ್ತಿದ್ರು ಅಂತ. ಜೊತೆಗೆ ಆಂಟಿನೂ ಅಷ್ಟೇ, ಮದುವೆಗೆ ಬಂದಿದ್ದೀವಲ್ಲ ಭಾಗ್ಯ ಆಂಟಿ, ಅವರೂ ಅಷ್ಟೇ, ನಾವು ಬಸ್ ಬರ್ತಿದ್ದಂಗೆ ಬಸ್ ಹತ್ರನೇ ಕಾಯ್ಕೊಂಡು ನಿಂತಿದ್ರು, ಬಸ್ ಬರ್ತಾಯಿದೆ ಅಂತ. ಬರ್ತಿದ್ದಂಗೆ ಎಲ್ಲರೂ ಬಸ್ ಒಳಗಡೆಯಿಂದನೇ ಕರ್ಕೊಬಂದು ದೇವಸ್ಥಾನದ ಹತ್ರ ಕರ್ಕೊಂಡೋಗಿ, ಅಲ್ಲಿಂದ ಮತ್ತೆ ರಿಸೆಪ್ಷನ್ ಹತ್ರ ಕರ್ಕೊಂಡೋಗಿ ಎಲ್ಲರೂ ಜೊತೆಲೇ ನಿಂತ್ಕೊಂಡು ಫೋಟೋ ಎಲ್ಲ ತೆಗೆಸಿ, ಅದಾದಮೇಲೆ ಊಟದಲ್ಲಿಗೂ ಕರ್ಕೊಂಡೋಗಿ ಎಲ್ರೂ ಊಟಕ್ಕೆ ಕೂರಿಸಿ, ಊಟ ಆಗೋ ತನಕ ಎಲ್ರದ್ದು ಅಲ್ಲೇ ಇದ್ದು, ಮತ್ತೆ ಎಲ್ರದ್ದು ಊಟ ಆದಮೇಲೆ ಅವ್ರಿಗೆ ಕುಂಕುಮ, ಎಲೆ ಅಡಿಕೆ ಎಲ್ಲ ಅವರೇ ಸ್ವತಃ ಕೊಟ್ಟು, ಯಾರ ಕೈಲೂ ಈಗ ಕೊಡಿಸ್ದೆ ಅವರೇ ಕೊಟ್ಟು, ಮತ್ತೆ ಬಸ್ ತನಕ ಕರ್ಕೊಬಂದು ಬಿಟ್ಟು, ಮತ್ತು ಅಲ್ಲಿ ಲಾಂಗ್ ಇದೆಯಲ್ಲ ಹೋಗೋ ತನಕ ದಾವಾದರೆ ಅಂತ ಹೇಳಿ ನೀರಿನ ಬಾಟ್ಲೆಲ್ಲ ತಂದಿಟ್ಕೊಟ್ಟು, ಎಲ್ರಿಗೂ ಕೂಡ ಕ್ಷಮೆ ಕೂಡ ಕೇಳಿದ್ರು, ಏನಾದರೂ ಊಟ ತಿಂಡಿನಲ್ಲಿ ವ್ಯವಸ್ಥೆನಲ್ಲಿ ಏನಾದರೂ ತಪ್ಪಾಗಿದ್ರೆ ಕ್ಷಮಿಸ್ಬಿಡಿ ಅಂತ. ಅದಂತೂ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಆ ದೊಡ್ಡ ಮನೆಗಳಿಗೆ ಹೋದರೆ ನೋಡೋದಕ್ಕೊಂದು ಚಂದ ಇರುತ್ತೆ ಅಷ್ಟೇ, ಮಾತಾಡ್ಸೋರು ಇರಲ್ಲ. ಇನ್ನು ಊಟದ ವ್ಯವಸ್ಥೆ ಅಂತೂ ಕೇಳೋದೇ ಬೇಡ. ಒಂದೊಂದು ಕಡೆ ಚೆನ್ನಾಗಿ ಮಾಡಿಸಿರ್ತಾರೆ, ಎಲ್ಲ ಕಡೆ ಹಂಗೆ ಹೇಳೋಕ್ಕಾಗಲ್ಲ. ಬಟ್ ಇಲ್ಲಂತೂ ಖಂಡಿತವಾಗ್ಲೂ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಸೊ ಫೈನಲಿ ಎಲ್ಲರೂ ಊಟ ಎಲ್ಲ ಮುಗಿಸ್ಕೊಂಡು ಬಸ್ಸಾಗಿ ಕೂತ್ಕೊಂಡ್ವಿ. ಮನೆಗೆ ಹೋಗಿ ತಲುಪುವಷ್ಟರಲ್ಲಿ ಹನ್ನೆರಡು ಹನ್ನೆರಡು ಕಾಲು ಈ ಥರ ಆಗೇ ಹೋಯಿತು. ತುಂಬ ಅಂದರೆ ತುಂಬಾ ಲೇಟ್ ಆಯಿತು ಅಂತ ಹೇಳ್ಬೋದು. ಬಟ್ ಪರವಾಗಿಲ್ಲ, ತುಂಬ ಖುಷಿ ಆಯಿತು ಮದುವೆಗೆ ಬಂದಿದ್ದು. ಸೊ ಫೈನಲಿ ಎಲ್ಲರೂ ಹೊರಟ್ವಿ. ಇವಾಗ ಮನೆಗೆ ಹೋಗಿ ಏನಿಲ್ಲ, ರೆಸ್ಟ್ ಚೇಂಜ್ ಮಾಡಿ ಮಲ್ಕೊಳ್ಳೋದು ಇದ್ದಿದ್ದೆ ಅಲ್ವಾ. ಸೊ ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ಹಳದಿ ಫಂಕ್ಷನ್ ಆ್ಯಂಡ್ ರಿಸೆಪ್ಷನ್ ಎರಡೂ ಕೂಡ ನಾನು ಒಟ್ಟಿಗೆ ಆ್ಯಡ್ ಮಾಡ್ತಾ ಇದ್ದೀನಿ, ಎರಡೂ ಬೇರೆ ಬೇರೆಯಾಗಿ ಆಗ್ತಾಯಿಲ್ಲ. ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಕೂಡ ಅನ್ಕೋತೀನಿ. ಇಷ್ಟ ಆಗಿದ್ರೆ ಏನು ಮಾಡಬೇಕು ಅಂತ ಗೊತ್ತಲ್ಲ, ಅಫ್ಕೋರ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಬಂತು ಅಂತ ತಿಳಿಸೋದನ್ನು ಮರಿಬೇಡಿ. ಮತ್ತು ನಾನು ನಿಮಗೆ ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ. ಅಲ್ಲಿವರೆಗೂ ಈಗ ಹಾಕಿರುವಂಥ ಎಲ್ಲ ವೀಡಿಯೋಗಳನ್ನು ಮಿಸ್ ಮಾಡದೆ ನೋಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಕೂಡ ಶೇರ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ನಾನಿವಾಗ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Until then, take care, bye bye, love you all.
ಇಲ್ಲ, ನನಗೆ ಬಿಡ ತಿನ್ನಿಲ್ಲ.